ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಈಗಾಗಲೇ ಪೊಲೀಸ್ ಇಲಾಖೆಯವರು ನಡೆಸಿದಂತಹ ಸುರಕ್ಷಾ ಕಾರ್ಯಕ್ರಮ, ಮಹಿಳಾ ಸುರಕ್ಷಾ ಕಾರ್ಯಕ್ರಮದ ಒಂದಷ್ಟು ವರದಿಯನ್ನು ಈ ಹಿಂದೆ ಈಗಾಗಲೇ ಬಿತ್ತರವನ್ನು ಮಾಡಿದ್ದೇವೆ. ಆ ವರದಿಯ ಬಿತ್ತರ ನಾನು ಹೇಳಿದ್ದೆ, ಕರ್ನಲ್ ಎಸ್ ಜಿ ಜ್ಯೋತಿಯವರು ಮಾಡಿದಂತಹ ಒಂದಷ್ಟು ವಿಶೇಷವಾಗಿರ್ತಕ್ಕಂಥ ಭಾಷಣದ ಸಂಪೂರ್ಣ ವರದಿ ನಿಮ್ಮ ಗಮನಕ್ಕೆ ಕೊಡ್ತೀನಿ ಅಂತ ಹೇಳಿ ಅಂತ. ಈಗ ಕರ್ನಲ್ ಎಸ್ ಜಿ ಜ್ಯೋತಿಯವರು ಏನು ಮಾತನಾಡಿದ್ರು, ಹೇಗೆ ಮಾತನಾಡಿದ್ರು, ನಿಜಕ್ಕೂ ಅದು ಅನುಕೂಲವಾಗಿದೆಯಾ ಅಥವಾ ಆದರ್ಶವಾಗಿದೆಯಾ, ಅನುಕೂಲವಾಗಿದೆಯಾ ಅನ್ನುವಂಥದ್ದನ್ನು ನೀವೇ ನೋಡಿ ಅಂತ ಹೇಳ್ತಾ ಎಸ್ ಜಿ ಜ್ಯೋತಿ ಅವರು ಹೇಳಿರ್ತಕ್ಕಂಥ ಪೂರ್ಣ ಪ್ರಮಾಣದ ಭಾಷಣದ ವರದಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಸೊ ನಾನು ಒಂದು ವಿಚಾರ ಕೇಳಲ್ಲ ನಿಮ್ಮ ಹತ್ರ, ಒಂದು ಕ್ವೆಶ್ಚನ್ ಕೇಳಲ್ಲ. ಈಗ ಒಂದು ದೊಡ್ಡ ಹೆಮ್ಮರ ಬೆಳೆಸ್ಬೇಕು ಅಂದ್ರೆ ಏನ್ ಗಟ್ಟಿ ಇರಬೇಕು? ಆಬ್ಸಲ್ಯೂಟ್ಲಿ. ಅದೇ ಥರ ನಮ್ಮ ಸಮಾಜ ಸ್ಟ್ರಾಂಗ್ ಆಗಿರ್ಬೇಕು ಅಂದ್ರೆ ಯಾರನ್ನ ಅಡ್ರೆಸ್ ಮಾಡಬೇಕು? ಯಾರನ್ನ? ಲೇಡೀಸ್, ಮಹಿಳೆಯರನ್ನ ಅಡ್ರೆಸ್ ಮಾಡಬೇಕು. ಸೊ ಅದಕ್ಕೆ ನಾವಿಲ್ಲಿದ್ದೀವಿ. ಓಕೆ, ಸೊ ಅದಕ್ಕೆ ನಾವೆಲ್ಲ ಇಲ್ಲಿ ಸೇರಿದೀವಿ. ಯಾಕೆಂದ್ರೆ ನಾವು ಈ ಇಡೀ ಸಮಾಜ ಹಿಡ್ಕೊಂಡಿರೋ ಬೇರು, ಗಟ್ಟಿ ಬೇರು ನಮ್ಮಿಂದ ಸಮಾಜ. ಅದಕ್ಕೆ ನಿಮ್ಮೆಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆ. Go ahead, clap for yourself. Fantastic, thank you. Right, ನನಗೆ ಇನ್ನೊಂದು ಪ್ರಶ್ನೆ ಬಂತು, ನನ್ನ ತಲೆನಲ್ಲಿ ಇನ್ನೊಂದು ಪ್ರಶ್ನೆ ಬಂತು, ನಾನು ಯಾಕೆ? ಓಕೆ, ಫಸ್ಟ್ ಕ್ವೆಶ್ಚನ್ ಆನ್ಸರ್ ಆಯಿತು, because we are the root ಅಂತ. ಸೆಕೆಂಡ್ ಕ್ವೆಶ್ಚನ್ಗೆ ಬಂದಾಗ ಯಾಕೆ ನನ್ನನ್ನು ಯಾಕೆ ಕರೆದ್ರು, ನನ್ನನ್ನು ಯಾಕೆ ಇನ್ವೈಟ್ ಮಾಡಿದ್ರು ಅಂತ. ಅವಾಗ ನಾನು ರಿಫ್ಲೆಕ್ಟ್ ಮಾಡಿಕೊಂಡೆ, ನನ್ನಲ್ಲಿ ಏನು ಸ್ಪೆಷಾಲಿಟಿ ಇದೆ ಅಂತ. ಅವಾಗ ನನಗೆ ಮತ್ತೆ ಜ್ಞಾಪಕ ಆಯಿತು, ನಾನು ಸುಮಾರು ಮೂವತ್ತೆಂಟು ವರ್ಷ ಆರ್ಮಿನಲ್ಲಿದ್ದೆ, ಮೂವತ್ತೆಂಟು ವರ್ಷ ಕೆಲಸ ಮಾಡಿದೆ. ಈಗ ಕೆಲಸ ಮಾಡಿದೆ ಅಂತ ಹೇಳೋದು ಆ ಪರಿಶ್ರಮ, ಆ ಪರಿಸರ ಅದೆಲ್ಲ ಬೇರೆ, ಅಗ್ರೀಡ್. ಬಟ್ ಆವಾಗ ನನಗೆ ವರ್ಕಿಂಗ್ ವಿಮೆನ್ ಬಗ್ಗೆ ಆಯಿತು. ನಿಮ್ಮಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಾ ವರ್ಕಿಂಗ್ ಅಂತ? ಸುಮಾರು ಜನ. That's fantastic. ಈಗ ವರ್ಕಿಂಗ್ ಇಲ್ಲದೆ ಹೋದರೂ ಕೂಡ even if we are home makers, ಅದನ್ನು ಯೋಚನೆ ಮಾಡಿದಾಗ ನನಗೆ ಒಂದು ಥಾಟ್ ಬರುತ್ತೆ, ಮನಸ್ಸಲ್ಲಿ ಒಂದು ವಿಚಾರ ಬರುತ್ತೆ, ಮಹಿಳೆ ಶಕ್ತಿ. ಓಕೆ, ಆ ವಿಚಾರ ಬಂದಾಗ ನನಗೆ ಮಹಿಳೆಯರದು ತ್ರೀ ಆಕ್ಟ್ ಶೋ, ಅಂದರೆ ಮೂರು ಪರದೆ ಮೇಲೆ ಕೆಲಸ ಮಾಡ್ತೀವಿ ನಾವು. ಏನು ಕೆಲಸ ಹೇಳಿ? ಒಂದು ಫಸ್ಟ್ ಕೆಲಸ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್. ನಮ್ಮ ಮನೆಯಲ್ಲಿ ನಾವು ಸಿ ಇ ಒ, ಕರೆಕ್ಟಾ? ಎಲ್ಲ ಕೆಲಸ ನಿರ್ವಹಣೆ ನಮ್ಮಿಂದ ಆಗುತ್ತಾ? ಸಿ ಇ ಒ. ಒನ್ ಚಪ್ಪಾಳೆ. ಯಾ, ಸೆಕೆಂಡು ವೇಷ ಬದಲಾಯಿಸ್ಕೊಂಡು ನೆಕ್ಸ್ಟ್ ರಂಗಕ್ಕೆ ಹೋಗ್ತೀವಿ. ನೆಕ್ಸ್ಟ್ ರಂಗ ಏನು? ನಮ್ ನಮ್ ಯೂನಿಫಾರ್ಮ್ ಹಾಕೊಂಡು, madam will wear this uniform, all of them will come, doctors, entrepreneurs, artist. ಅದಾದ್ಮೇಲೆ ಮತ್ತೆ ವೇಷ ಬದಲಾವಣೆ, ಮನೆ ಹೊಣೆಗಾರಿಕೆ, ಹೌದಾ? ಈ ಮೂರು ಆಕ್ಟ್ ಅಲ್ಲಿ ನನಗೆ ಒಂದು ಕ್ರೈಸಿಸ್ ಅನ್ನಿಸ್ತು. ಅಥವಾ ಹೋಮ್ ಮೇಕರ್ಸ್ ಆದ್ರೂ ಕೂಡ ನಾನು ಆದಿತ್ಯನ ಅಮ್ಮ, ವಿಜಯ್ ಕುಮಾರ್ ಹೆಂಡತಿ, ಓಕೆ, ಅವ್ರ ಮಗಳು, ಇವೆಲ್ಲ ಐಡೆಂಟಿಟಿ ಮಧ್ಯೆ ನಾನು ಯಾರು, ನನ್ನ ಪರಿಚಯ ಏನು? ಈ ಕ್ವೆಶ್ಚನ್ ನಿಮಗೆ, ಓಕೆ, ಈ ಪ್ರಶ್ನೆ ನಿಮಗೆ. ಸ್ವಲ್ಪ ಯೋಚನೆ ಮಾಡಿ, ನಿಮ್ಮ ಐಡೆಂಟಿಟಿ ಏನು, ನನ್ನ ಐಡೆಂಟಿಟಿ ಏನು, ನನ್ನ ಪರಿಚಯ ಏನು? ಈ ಪ್ರಶ್ನೆ ನಿಮಗೆ ನಾನು ಬಿಟ್ಟಿರ್ತೀನಿ. ಸೊ ಈ ಶಕ್ತಿ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ, ಈ ವಿಮೆನ್ಸ್ ರೋಲ್ ಬಗ್ಗೆ ಮಾತಾಡ್ಬೇಕಾದ್ರೆ ನನಗೆ ಇನ್ನೊಂದು ಚಿಕ್ಕ ವಿಚಾರ ಮನಸ್ಸಿಗೆ ಬಂತು. ಇಲ್ಲಿ ಮೆಂಟಲ್ ಹೆಲ್ತ್ ಬಗ್ಗೆ ಮಾತಾಡೋಕ್ಕೆ ಮೇಡಮ್ ಇದ್ದಾರೆ, ಸುರಕ್ಷೆ ಬಗ್ಗೆ ಮಾತಾಡೋಕ್ಕೆ ಪೊಲೀಸ್ನವರೇ ಆರ್ಗನೈಸ್ ಮಾಡಿದ್ದಾರೆ, ಆಮೇಲೆ ಆಪರ್ಚುನಿಟೀಸ್ ಬಗ್ಗೆ ಮಾತಾಡೋಕ್ಕೆ ಮಮತಾ ಮೇಡಮ್ ಇದ್ದಾರೆ. ಸೊ ನನ್ನ ಕೆಲಸ ಏನು? ನನ್ನ ಕೆಲಸ ಈ ನಮ್ಮ ಒಳಗಿನ ಶಕ್ತಿ ಬಗ್ಗೆ ಮಾತಾಡೋಕ್ಕೆ. ಓಕೆ, ಇವೆಲ್ಲ ಹೇಗೆ? ಈಗ ಸೇಫ್ಟಿ ಹೊರಗಡೆಯಿಂದ ಬರುತ್ತೆ, ಆದ್ರೆ ಶಕ್ತಿ ಎಲ್ಲಿಂದ ಬರುತ್ತೆ? ಎಲ್ಲಿಂದ ಬರುತ್ತೆ? ನಮ್ಮಿಂದ ಬರುತ್ತೆ, ಆಯ್ತಾ? ನಮ್ಮ ಒಳಗಡೆ ಶಕ್ತಿ. ನಾವು ಈ ಮೂರ್ ರೋಲ್ ಬಗ್ಗೆ ಮಾತಾಡಿದಾಗ, ನಾಲ್ಕು ರೋಲ್ ಬಗ್ಗೆ ಮಾತಾಡಿದಾಗ ಒಂದು ಮನಸ್ಸಿಗೆ ಏನ್ ಬರುತ್ತೆ? ನನ್ನ ಹತ್ರ ಏನಿಲ್ಲ, ಏನಿಲ್ಲ. ನಾವೆಲ್ಲ ಹೇಳೋದೇನು? ಟೈಮ್ ಇಲ್ಲ, ಎಕ್ಸಸೈಸ್ ಮಾಡಕ್ಕೆ ಟೈಮ್ ಸಿಗಲ್ಲ, ಓಕೆ, ಮೆಡಿಟೇಷನ್ ಮಾಡಕ್ಕೆ ಟೈಮ್ ಸಿಗಲ್ಲ. ಇದು ಸಮಯದ ಪ್ರಶ್ನೆನಾ ಅಥವಾ ಅಥವಾ ಪ್ರಾಬ್ಲಮ್ ಏನು ಅಂದ್ರೆ, ನಮ್ಮೆಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆನೇ ಟೈಮ್ ಇರೋದು. ಪ್ರೆಸಿಡೆಂಟ್ ಮುರ್ಮುಗೂ ಇಪ್ಪತ್ನಾಲ್ಕು ಗಂಟೆನೇ ಇದೆ, ಮೋದಿಜಿಗೂ ಇದೆ, ನನಗೂ ಇದೆ. ಸೊ ನಾವು ಹೆಂಗ್ ಮ್ಯಾನೇಜ್ ಮಾಡ್ತೀವಿ, ಅವ್ರು ಹೆಂಗ್ ಮ್ಯಾನೇಜ್ ಮಾಡ್ತಾರೆ? ಈ ಒಂದು ವಿಚಾರದಲ್ಲಿ ನಾನು ಒಂದು ಚಿಕ್ಕ ಮಾತು ಹೇಳಬೇಕು ಅಂದ್ರೆ, ಎನರ್ಜಿ ಮ್ಯಾನೇಜ್ಮೆಂಟ್. ಇದರಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಬರಲ್ಲ, ಎನರ್ಜಿ ಮ್ಯಾನೇಜ್ಮೆಂಟ್. ನಾವೆಲ್ಲ ಇಲ್ಲಿ ಪೊಲೀಸ್ ಇದರಲ್ಲಿ ಕೂತಿದ್ದೀವಿ. ಒಂದು ಸಣ್ಣ ವಿಜುವಲೈಸೇಷನ್. ಟ್ರಾಫಿಕ್ ಲೈಟ್ ನೋಡಿದ್ದೀರಾ? ಏನ್ ಹೇಳುತ್ತೆ traffic light? Red, amber, green. So ನಾವು ಡಿಸಿಷನ್ ತಗೊಳ್ಳೋಕ್ಕಿಂತ ಮುಂಚೆ ಒಂದ್ಸತಿ ಪಾಸ್ ಮಾಡಿ, ಒಂದ್ಸತಿ ಸ್ಟಾಪ್ ಮಾಡಿ, ನಾನು ಮಾಡ್ತಾ ಇರೋದು ಸರಿ ಇದೆಯಾ, ಒಂದು ಬ್ರೆತ್ ತಗೊಂಡು ಆಮೇಲೆ ಡಿಸೈಡ್ ಮಾಡ್ತು ಅಂದ್ರೆ ಬೇಡದೇ ಇರೋ ಸುಮಾರು ಕೆಲಸನ ನಾವು ಎಲಿಮಿನೇಟ್ ಮಾಡ್ಬಿಡ್ಬೋದು, ನಮ್ಮ ಎನರ್ಜಿನ ನಾವು ಕನ್ಸರ್ವ್ ಮಾಡ್ಬೋದು. ಇನ್ನೊಂದು ವಿಚಾರ ಬರುತ್ತೆ, ನಾವು ಮಹಿಳೆ ಶಕ್ತಿ ಅಂತೆಲ್ಲ ಮಾತಾಡಿದಾಗ ಈಗ ಸುಮಾರು ಜನ ಮಾತಾಡ್ತಾರೆ ರೆಸಿಲಿಯನ್ಸ್ ಅಂತ. ರೆಸಿಲಿಯನ್ಸ್ ಅಂದ್ರೆ ಏನು?
ರೆಸಿಲಿಯನ್ಸ್ ಅಂದರೆ ಬಿದ್ದರೂ ಎದ್ದು ನಿಂತ್ಕೊಳ್ಳೋದು, ಓಕೆ, ಹುಟ್ಟಿದ್ದು ಎದ್ದು ನಿಂತ್ಕೊಳ್ಳೋದು. ಮತ್ತೆ ಮತ್ತೆ ಎಷ್ಟೇ ಫೇಲ್ಯೂರ್ ಆಗಲಿ, ಎಷ್ಟೇ ಪ್ರಾಬ್ಲಮ್ ಆಗಲಿ, ಮತ್ತೆ ಎದ್ದು ನಿಂತ್ಕೊಳ್ಳೋದು. ಓಕೆ, ಅದಕ್ಕೆ ರೆಸಿಲಿಯನ್ಸ್ ಅಂತಾರೆ. ಆ ರೆಸಿಲಿಯನ್ಸ್ ನಮ್ಮ ಒಳಗಡೆ ಇರಬೇಕು. ಈ ಟೈಮಲ್ಲಿ ನನಗೊಂದು ಚಿಕ್ಕ ವಿಚಾರ ಜ್ಞಾಪಕ ಆಗುತ್ತೆ. ಸುಮಾರು ಚಿಕ್ಕ ಚಿಕ್ಕ ವಿಚಾರ ಜ್ಞಾಪಕ ಆಗ್ತಾ ಇದೆ ಅಲ್ಲ ನನಗೆ. ಓಕೆ, ಸೊ ನನ್ನ ಆರ್ಮಿ ಲೈಫ್ ಬಗ್ಗೆ ಒಂದ್ಸತಿ ಇದು ನಡೆದು ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯಿತು. ನನ್ನ ಮಕ್ಕಳಿಗೆ ಒಂದೂವರೆ ವರ್ಷ ಆವಾಗ ತುಂಬ ಜ್ವರ ಇತ್ತು, ಇಡೀ ದಿನ ಜ್ವರ ಇತ್ತು. ನಂದು ನೈಟ್ ಡ್ಯೂಟಿ, ನೈಟ್ ಡ್ಯೂಟಿಗೆ ಹೋದೆ. ಮನಸ್ಸೆಲ್ಲ ನನ್ನ ಮಗಳು ಹೇಗಿದ್ದಾಳೆ, ಜ್ವರ ಹೇಗಿದೆ, ಅವಳು ಹೇಗೆ ನಾಡ್ತಾ ಇದೆ ಅಂತ ಅದು ಮನಸ್ಸೆಲ್ಲ ಅಲ್ಲಿತ್ತು. ಆದರೆ ಡ್ಯೂಟಿ, ಕರ್ತವ್ಯ, ನನ್ನ ಜೊತೆ ಇರೋ ಎಲ್ಲ ಪೊಲೀಸ್ನವರು ಎಲ್ಲರೂ, ನಾವು ಆಲ್ ವರ್ಕಿಂಗ್ ವಿಮೆನ್ ಗೊತ್ತು, ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ಹೋಗಬೇಕು. ಅಲ್ಲಿ ರಾತ್ರಿ ಹನ್ನೆರಡೂವರೆ ಒಂದು ಗಂಟೆ ಅಷ್ಟೊತ್ತಿಗೆ ರೌಂಡ್ಸ್ ತಗೋತಾ ಇದ್ದೆ. ನೋಡಿದೆ, ಒಬ್ಬರು ನಲ್ವತ್ತೆರಡು ನಲ್ವತ್ಮೂರು ವರ್ಷದ ಆಫೀಸರ್ ಪೇಷಂಟ್ ಇದ್ರು, ಅಳ್ತಾ ಇದ್ರು. ತುಂಬ ಜೋರಾಗಿ ನೋವಿಂದ ಅಳ್ತಾ ಇಲ್ಲ, ಬಟ್ ಅಳ್ತಾ ಇದ್ರು. ಹೋದೆ, ಕೇಳಿದೆ, ಏನಾಯಿತು, ಯಾಕೆ ಅಳ್ತಿದ್ದೀರಾ? ಮಾತಾಡಲಿಲ್ಲ. ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಮಾತಾಡಲಿಲ್ಲ, ಸುಮ್ಮನೆ ಅಳ್ತಾ ಇದ್ರು. ನಾನು ಚೇರ್ ಎಳ್ಕೊಂಡು ಕೂತ್ಕೊಂಡೆ. ಅವ್ರಿಗೆ ಅಳಬೇಡಿ ಅಂತ ಹೇಳಲಿಲ್ಲ, ಅವ್ರಿಗೆ ಏನಾಗಲ್ಲ, ಎಲ್ಲ ಸರಿ ಹೋಗುತ್ತೆ, ಸುಮ್ಮನೆ ಇರಿ ಅಂತಾನೂ ಹೇಳಿಲ್ಲ. ಸುಮ್ಮನೆ ಕೂತಿದ್ದೆ ಅವ್ರ ಜೊತೆಗೆ. ಒಂದು ಹತ್ತು ನಿಮಿಷ ಆದಮೇಲೆ ಅವರು ಮಾತಾಡೋಕ್ಕೆ ಶುರು ಮಾಡಿದ್ರು. ಮಾತಾಡಿದ್ರು ಅವರು, ನನಗೆ ಯಾಕೆ ನನಗೆ ಯಾಕೆ ಕ್ಯಾನ್ಸರ್ ಆಯಿತು, ನನಗೆ ಎಷ್ಟೊಂದು ಕನಸುಗಳಿತ್ತು ಜೀವನದಲ್ಲಿ ಹಾಗೆ ಹೇಳಿದ್ರು. ಬಿಡಿ, ಆದರೆ ಬೆಳಗ್ಗೆ ಆದಮೇಲೆ ಅವರು ಡಾಕ್ಟರ್ ಜೊತೆ ಮಾತಾಡಿದ್ರು, ಟ್ರೀಟ್ಮೆಂಟ್ ಡೆಸಿಷನ್ ತಗೊಂಡ್ರು, ಫ್ಯಾಮಿಲಿದು ಪ್ಲ್ಯಾನ್ ಮಾಡಿದ್ರು. ಆದರೆ ಆವತ್ತು ನನಗೆ ಏನು ಅರ್ಥ ಆಯಿತು ಅಂತ ಹೇಳಿದ್ರೆ, ನಮ್ಮ ಪ್ರೆಸೆನ್ಸ್, ನಮ್ಮ ಹಾಜಿರಾತ್, ರೆಸಿಲಿಯನ್ಸ್ ಅಂದರೆ ಏನೇ ಬರಲಿ ನಾವು ಎದ್ದು ನಿಂತ್ಕೊಳ್ಳೋದು, ಏನೇ ಬರಲಿ ನಾವು ಅಲ್ಲಿ ಹಾಜರಾಗಿರೋದು. ಇದು ನನಗೆ I feel most of us understand, especially police ಅವರು ತಮ್ಮ ತಮ್ಮ ಮಕ್ಕಳನ್ನ, ಮನೇನ ರಾತ್ರಿ ದಿನ ಹಗಲು, ಮೇಡಮ್ ಜೊತೆ ಅದೇ ಮಾತಾಡ್ತಾ ಇದ್ದೆ ನಾನು, ಎಷ್ಟು ಕಷ್ಟ ಇದ್ರೂ ಕೂಡ ಹಾಜರಾಗಿರೋದು, that is what is resilience ಅಲ್ವಾ? ನಾವು ಈ ಪಾಸ್ ಬಗ್ಗೆ ಮಾತಾಡಿದ್ವಿ, ನಾವು ಈ ರೆಸಿಲಿಯನ್ಸ್ ಬಗ್ಗೆ ಮಾತಾಡಿದ್ವಿ. ಯಾರು ಟೈಮ್ ನೋಡ್ತಾ ಇದ್ದಾರೆ? ನಾನು ಮಾತಾಡೋಕ್ಕೆ ಶುರು ಮಾಡಿದ್ರೆ ನಿಲ್ಲಿಸೋದೇ ಇಲ್ಲ, ನನಗೆ ಹೇಳಿ ಆಯಿತಾ, ಲಾಸ್ಟ್ ಒನ್. ಆಮೇಲೆ ಇನ್ನೊಂದು ವಿಚಾರ ನಾನು ಹೇಳಬೇಕು ಅಂದರೆ ಫೈನಾನ್ಸಸ್. ನಿಮ್ಮಲ್ಲಿ ಎಷ್ಟು ಜನಕ್ಕೆ ನಿಮಗೆ ಸ್ಯಾಲರಿ ಬಂದಿದ್ದು ಏನಾಗತ್ತೆ ಅಂತ ಗೊತ್ತಿದೆ?
ಹಾ, ಎಷ್ಟು ಸಂಬಳ ಈಗ ನಾವು fine, thank you, thank you so much. ಈ ಫೈನಾನ್ಷಿಯಲ್ ಫ್ರೀಡಮ್ ಅಂತ ನಾವು ಮಾತಾಡ್ತೀವಿ. ಈ ಫೈನಾನ್ಷಿಯಲ್ ಫ್ರೀಡಮ್ ಬರೀ ಸಂಪಾದಿಸೋದ್ರಿಂದ ಫ್ರೀಡಮ್ ಬರುತ್ತಾ? ಸಂಪಾದನೆ ಮಾಡಿ, ಆ ಸಂಪಾದನೆ ಎಲ್ಲಿ ಎಲ್ಲಿ ಹೋಗ್ತಾ ಇದೆ, ಆ ಬಜೆಟ್ ಮಾಡಿ ಎಲ್ಲಿಗೆ ಹಾಕಬೇಕು, ಈಗ ಒಂದು ತಿಂಗಳು ನಂದು ಸ್ಯಾಲರಿನಲ್ಲಿ ಹೆಂಗೆ ಬಜೆಟ್ ಮಾಡಬೇಕು, ಹೆಂಗೆ ಸೇವಿಂಗ್ಸ್ ಮಾಡಬೇಕು, ನನಗೆ ಇ ಎಸ್ ಐ ಬರ್ತಾ ಇದೆಯಾ, ನನಗೆ ಪಿ ಎಫ್ ಬರ್ತಾ ಇದೆಯಾ, ಯಾವ ಹೆಲ್ತ್ ಇನ್ಶೂರೆನ್ಸ್ ನಾನು ತಗೊಂಡಿದ್ದೀನಿ, ಇದನ್ನೂ ಮಾಡೋದು ತುಂಬ ತುಂಬ ಇಂಪಾರ್ಟೆಂಟ್. ಓಕೆ, ಸೊ ಒಂದು ಫೈನಾನ್ಷಿಯಲ್ ಫ್ರೀಡಮ್ ಇದು ತುಂಬ ಇಂಪಾರ್ಟೆಂಟ್. ಈ ರೆಸಿಲಿಯನ್ಸ್ ಬಗ್ಗೆ, ಫೈನಾನ್ಷಿಯಲ್ ಫ್ರೀಡಮ್ ಬಗ್ಗೆ, ಪಾಸ್ ತಗೊಳ್ಳೋದ್ರ ಬಗ್ಗೆ ಯಾಕೆ ನಾವು ಮಾತಾಡಬೇಕು ಅಂದರೆ, ಇವತ್ತು ನೀವೆಲ್ಲ ಬಂದು ಕೂತಿದ್ದೀರಾ, ಈ ಟೈಮಲ್ಲಿ ನಿಮಗೆ ಇದು ಒಂದು ಒಳ್ಳೆ ಆಪರ್ಚುನಿಟಿ. ಯಾಕೆಂದರೆ ಇಲ್ಲಿ ಕೂತಿರೋರೆಲ್ಲ ನಿಮಗೆ ತುಂಬ ಒಳ್ಳೊಳ್ಳೆ ಮಾತುಗಳು ಹೇಳ್ಕೊಡ್ತಾರೆ. ಅದನ್ನು ನೀವು ಕೂತ್ಕೊಂಡು ಈ ಪಾಸ್ ತಗೊಂಡಿರೋದು. ಇವಾಗ ನೀವು ಇವರೊಬ್ಬರು ಮಗು ನೋಡ್ಕೋತಾ ಇದ್ದಾರೆ, ಅದು ಬಿಟ್ಟರೆ ಸುಮಾರು ಜನ ನೀವು ಪಾಸ್ ತಗೊಂಡು ಕೂತಿದ್ದೀರಾ. ಈ ಕೂತ್ಕೊಂಡಿರೋದು ತುಂಬ ಇಂಪಾರ್ಟೆಂಟ್. ನಮ್ಮ ಬಗ್ಗೆ ನಾವು ಒಳಗಡೆ ಆಲೋಚನೆ ಮಾಡೋದು ತುಂಬ ಇಂಪಾರ್ಟೆಂಟ್. ಓಕೆ, ಸೊ ಈಗ I think ನನ್ನ ಟೈಮ್ ಆಗ್ತಾ ಇದೆ, ಬಟ್ ಓಕೆ, ಸೊ ಪಾಸ್ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಚಿಕ್ಕ ನಿಮಗೆ ಅನದರ್ ಸ್ಮಾಲ್ ಥಿಂಗ್, ಮೂರು ಅಫರ್ಮೇಷನ್ಸ್ ತಗೊಳ್ಳೋಣ ನಾವು. ಓಕೆ, ಓ ಇನ್ನೊಂದು ವಿಚಾರ ಇತ್ತು. ನಮ್ಮ ಲೈಫಲ್ಲಿ ಮಹಿಳೆಯರಿಗೂ ಮತ್ತೆ ಗಂಡಸರಿಗೂ ಏನು ವ್ಯತ್ಯಾಸ ಇದೆ ಲೈಫ್ ಸೈಕಲಲ್ಲಿ? Most important. Okay, ನಾನು ಒನ್ ಮಿನಿಟಲ್ಲಿ ಕೌಂಟ್ ಮಾಡ್ತೀನಿ. ಫಸ್ಟ್ ಅಂತ ಹೇಳಿದ್ರೆ ಒಂದು ಎಂಟು ಹತ್ತು ವರ್ಷ, ಇವಾಗ ತುಂಬ ಬೇಗನೆ ಆಗ್ತಾ ಇದೆ. ಮೆನಾರ್ಕಿ ಅಂತ ನಾವೇನು ಕರಿತೀವಿ, ಮುಟ್ಟು ಶುರು ಆಗುತ್ತೆ, ಪೀರಿಯಡ್ ಶುರು ಆಗುತ್ತೆ ಅಲ್ವಾ? ಅದು ಗಂಡಸರಿಗಿರಲ್ಲ. ಓಕೆ, ಅದಾದ್ಮೇಲೆ ಸೆಕೆಂಡ್ ಬರೋದು ಮದುವೆ, ರೋಲ್ ಚೇಂಜ್ ಆಗುತ್ತೆ. ಮದುವೆ ಆದಮೇಲೆ ಪ್ರೆಗ್ನೆನ್ಸಿ, ಪ್ರೆಗ್ನೆನ್ಸಿನಲ್ಲಿ ನಮ್ಮ ಪೂರ್ತಿ ದೇಹನೇ ಚೇಂಜ್ ಆಗೋಗುತ್ತೆ. ಆಮೇಲೆ ಚೈಲ್ಡ್ ಬರ್ತ್, ಮಗು ಹುಟ್ಟುತ್ತೆ. ಆಮೇಲೆ ಮಾತೃತ್ವ, ಮಾತೃತ್ವ ಆದ್ಮೇಲೆ ಇನ್ನೇನಪ್ಪ ಎಲ್ಲ ಕಂಫರ್ಟೇಬಲ್ ಆಗಿದೆ ಅಂದ್ರೆ ಏನ್ ಬರುತ್ತೆ? ಮೆನೋಪಾಸ್ ಅಲ್ವಾ? ಅದು ಒಂದು ಇನ್ನೊಂದು ಬಾಂಬ್ ತರ ಹೊಡೆಯುತ್ತೆ. ಹ್ಮ್ ಇಷ್ಟೆಲ್ಲ ಆದ್ಮೇಲೆ ನಮ್ಗೆ ಮತ್ತೆ ಗಂಡಸರಿಗೆ ಸುಮಾರು ವ್ಯತ್ಯಾಸ ಇದೆ. ಇದೆಲ್ಲದರದ್ದು ಒಂದು ಅವೇರ್ನೆಸ್ ಇದ್ರೆ, ಓಕೆ ನನ್ಗೆ ಹೀಗೆ ಆಗೋ ಚಾನ್ಸಸ್ ಇದೆ ಅಂತ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಮ್ಮ ಹೆಲ್ತನ್ನು ನಾವು ಚೆನ್ನಾಗಿ ನೋಡ್ಕೋಬೋದು. ಸೊ ಈಗ ನಾನು ಮೂರು ಅಫರ್ಮೇಷನ್ಸ್ ಹೇಳ್ತೀನಿ, ನನ್ನ ಜೊತೆ ಹೇಳ್ತೀರಾ ಎಲ್ಲರೂ? Oh, very nice, that's so nice. Okay, first ನಾನು ಹೇಳಿ, ಜನವರಿ ಒಂದಕ್ಕಿಂತ ಮುಂಚೆ, ಒಂದನೇ ತಾರೀಕಿಗಿಂತ ಮುಂಚೆ ಹೆಲ್ತ್ ಚೆಕಪ್ಗೆ ಹೋಗ್ತೀನಿ. ಎರಡು, ನಾನು ಪ್ರತಿದಿನ ಫೈನಾನ್ಸಸ್ ಬಗ್ಗೆ ತಿಳ್ಕೊತೀನಿ. ಓಕೆ, ಥರ್ಡ್ ಏನು ಹೇಳಿ, ಏನೇ ಡಿಸಿಷನ್ ತಗೊಳ್ಳೋಕ್ಕಿಂತ ಮುಂಚೆ ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಯೋಚನೆ ಮಾಡಿ. Okay, pause, breathe, proceed. Okay, red stop, amber breathe and then proceed. ಹೇಳಿ, ನಾನು ಜೋರಾಗಿ, ನಾನು ಡಿಸಿಷನ್ ತಗೊಳ್ಳೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ದೊಡ್ಡ ಡೀಪ್ ಬ್ರೆತ್ ತಗೊಂಡು ಆಮೇಲೆ ಡಿಸಿಷನ್ ತಗೋತೀನಿ. ಓಕೆ, ಇದಾದ್ಮೇಲೆ ನಿಮ್ಮ ಹತ್ರ ಒಂದು ಸಣ್ಣ ಕ್ವೆಶ್ಚನ್ ಬಿಟ್ಟು ಹೋಗ್ತೀನಿ. ಈ ನನ್ನ ನಿಮ್ಮ ಜೀವನದಲ್ಲಿ, ನನ್ನ ಜೀವನದಲ್ಲಿ ಒಂದು ಸ್ವಲ್ಪ ಪಾಸ್ ತಗೊಂಡು ನಾನು ಯಾವ ರಸ್ತೆನಲ್ಲಿ ಹೋಗ್ತಾ ಇದ್ದೀನಿ, ಈ ರಸ್ತೆ ಸರಿ ಇದೆಯಾ, ಈ ರಸ್ತೆಯಿಂದ ಎಲ್ಲಾದರೂ ನಾನು ಚಿಕ್ಕ ಚಿಕ್ಕ ರಸ್ತೆನಲ್ಲಿ ಹೋಗ್ಬಿಟ್ಟಿದ್ದೀನ, ವಾಪಸ್ ಹೆಂಗೆ ಮೇನ್ ಹೆದ್ದಾರಿನಲ್ಲಿ ಬರಲಿ ಅಂತ ನಾನು ಯೋಚನೆ ಮಾಡಿ ಬರ್ಕೊಳ್ಳಿ, ಆಯ್ತಾ? ನಿಮ್ಮ ನಿಮ್ಮ ವಿಚಾರ ನನಗೆ ಅದು I I think I am very very sure all of you, ನೀವೆಲ್ಲ ತುಂಬ ಬುದ್ಧಿವಂತರು, ನೀವೆಲ್ಲ ತುಂಬ ತಿಳುವಳಿಕೆ ಇದೆ, ನನಗೆ ಖಂಡಿತ ಗೊತ್ತಿದೆ ನೀವೆಲ್ಲ ಈ ಡಿಸಿಷನ್ಸ್ ತಗೋತೀರಾ ಅಂತ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭವೇತ್. ಲೋಕಾ ಸಮಸ್ತ ಸುಖಿನೋ ಭವಂತು. ಜಯ ಕರ್ನಾಟಕ, ಜೈ ಹಿಂದ್. Thank you.
ಕರ್ನಲ್ ಎಸ್ ಜಿ ಜ್ಯೋತಿಯವರ ಭಾಷಣದ ವರದಿಯನ್ನು ತಾವು ಗಮನಿಸಿದ್ರಿ. ಮತ್ತೆ ವಿಶೇಷ ವರದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.